Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನನ್ನ ಮೊದಲನೆಯ ವ್ಲಾಗು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ daily vlog start ಮಾಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನುಗ್ಗೆ ಸೊಪ್ಪಿನ ಸಾಂಬಾರು, ಬಸ್ಸಾರು ಯಾವ ರೀತಿ ಮಾಡೋದು ಅಂತ ಅದು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನೀವೇ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಹಾಲು ಕಾಯಿಸಲಿಕ್ಕೆ ಇಟ್ಟಿದ್ದೆ. ಹಾಲು ಕಾಯಿಸಿ ಮಾಮೂಲಿ ಒಂದು ಕಡೆ ಮಕ್ಕಳಿಗೆ ಹಾಲು ಕಾಯಿಸಿ ಇಟ್ಟಿದ್ದೆ. ನಮಗೆ ಟೀ ಮಾಡಿಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಟೀ ಕಾಯಿಸ್ತಾಯಿದ್ದೆ. ಹಾಗೆ ತಿಂಡಿ ಬೆಳಗ್ಗೆ ರೆಸಿಪಿ ಏನು ಶೇರ್ ಮಾಡಿಕೊಂಡಿಲ್ಲ. ಈ ನೈಟ್ ಸಾಂಬಾರಿತ್ತು ಅಂದ್ಬಿಟ್ಟು ಅದಕ್ಕೆ ಮುದ್ದೆ ಮಾಡಿ ಸಾಂಬಾರು ಮಾಡಿದ್ದೆ. ಮತ್ತು ನಮ್ಮ ಹಸ್ಬೆಂಡು ಚಿಕನ್ನು ಫ್ರೈ ಮಾಡಿದರು, ಅದನ್ನೇನು ರೆಸಿಪಿ ಹಾಕ್ಕೊಂಡಿಲ್ಲ. ಹಾಗಾಗಿ ಮತ್ತು ತಿಂಡಿ ಎಲ್ಲ ಮುಗಿಸಿ ಆದಮೇಲೆ ಸ್ವಲ್ಪ ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕೌಂಟರ್ ಟಾಪೆಲ್ಲ ನಮ್ಮ ಹಸ್ಬೆಂಡ್ ಅಡುಗೆ ಮಾಡಿದರೆ ಎಲ್ಲ ಗಲೀಜು ಮಾಡಿ ಇಟ್ಟಿರ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫುಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡೋ ಕ್ಲೀನ್ ಮಾಡೋವರೆಗೂ ಸಮಾಧಾನ ಆಗಲ್ಲ ನನಗೆ. ಇದೇ ರೀತಿ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ಎಲ್ಲ ಸಿಡಿಸಿ, ಮಾಮೂಲಿ ಬ್ಯಾಚುಲರ್ ಯಾವ ರೀತಿ ಅಡುಗೆ ಮಾಡ್ಕೊತಾರೋ ಆ ರೀತಿ ಅಡುಗೆ ಮಾಡಿರ್ತಾರೆ ಅವರು. ನಾವು ಮಾಡಿಕೊಂಡ್ರೆ ಅಲ್ಲಿದಲ್ಲೇ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡಿರ್ತೀವಿ. ಆದರೆ ಇವರು ಆ ರೀತಿ ಕ್ಲೀನ್ ಮಾಡ್ಕೊಳ್ಳಲ್ಲ. ಒಟ್ಟಿನಲ್ಲಿ ಅಡುಗೆ ಆಗಬೇಕು ಅಂತ ಮಾಡ್ತಾರೆ. ನೋಡ್ತಿರ್ಬೋದು, ರೆಸಿಪಿಯಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಬಸ್ಸಾರು ಸೊಪ್ಪೆಲ್ಲ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೆ. ತೊ ಬೇಳೆ ತೊಗರಿಬೇಳೆ ಅಲ್ಲ, ಅವರೆಬೇಳೆ ಹಾಕ್ಕೊತಾ ಇದ್ದೀನಿ ಬೇಯೋದಕ್ಕೆ ಬಸ್ಸಾರಿಗೆ.
ಅದು ಬೇಯೋಕೆ ಇಟ್ಟಿದ್ದೀನಿ ಒಂದು ಸೈಡು. ಈ ರೀತಿ ಈರುಳ್ಳಿ ಸುಟ್ಬಿಟ್ಟು ಬಸ್ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೊಟೊ, ಜೀರಿಗೆ, ಮೆಣಸು, ತೆಂಗಿನಕಾಯಿ, ಹುಣಸೆಹಣ್ಣು ಮತ್ತು ಸುಟ್ಟಿರೋ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಬೇಯಿಸಿಟ್ಕೊಂಡಿರೋ ಸೊಪ್ಪು, ಬೇಳೆ, ಒಣಮೆಣ್ಸಿನ್ಕಾಯಿ ಈ ರೀತಿ ರೆಡಿ ಮಾಡಿಕೊಂಡೆ ಬಸ್ಸಾರಿಗೆ. ಮತ್ತು ಇದು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ ಸೊಪ್ಪಿಗೆ. ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಕೆಂಪು ಬಣ್ಣ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡು ಮತ್ತು ಹಸಿ ಕೊಬ್ಬರಿ ಆ್ಯಡ್ ಮಾಡಿಕೊಂಡೆ ಸೊಪ್ಪು ಒಗ್ಗರಣೆಗೆ. ಈ ರೀತಿ ಎಲ್ಲ ನೀಟಾಗಿ ಹುರ್ಕೊಂಡು ಸೊಪ್ಪು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀರೆಲ್ಲ ಹಿಂಗೋವರೆಗೂ ಡ್ರೈ ಮಾಡಿಕೊಂಡೆ. ಆಮೇಲೆ ನೀಟಾಗಿ ಈ ರೀತಿ ರೆಡಿ ಆಯಿತು. ಮತ್ತು ಒಂದು ಕಡೆ ಸಾಂಬಾರಿಗೂ ಕೂಡ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಕೂಡ ಒಂದು ಸೈಡು ಇಟ್ಕೊಂಡು ಅದನ್ನು ಕೂಡ ಒಗ್ಗರಣೆ ಎಲ್ಲ ಆದಮೇಲೆ ನೀಟಾಗಿ ಚೆನ್ನಾಗಿ ಕುದಿಸ್ಕೊಂಡು ಅದು ಕೂಡ ಚೆನ್ನಾಗಿ ಕುದಿಸ್ಕೊಂಡು ಎಲ್ಲ ರೆಡಿ ಆದಮೇಲೆ ಈ ರೀತಿ ಸಾಂಬಾರು ರೆಡಿ ಆಯಿತು. ಸಾಂಬಾರು ಪಲ್ಯ ಇದಾಗಿತ್ತು ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.